ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. TET ಅರ್ಜಿ ಹಾಕುವಂತಹ ವಿಷಯದಲ್ಲಿ ಕೆಲವೊಂದಿಷ್ಟು ಗೊಂದಲಗಳು ಏರ್ಪಾಡಾಗಿದೆ. ಅದರಲ್ಲೂ ಬಿ.ಎಡ್ ಅಭ್ಯರ್ಥಿಗಳಿಗೆ ಪತ್ರಿಕೆ 1ಕ್ಕೆ ಅರ್ಜಿ ಸಲ್ಲಿಸುವುದಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಪತ್ರಿಕೆಯಲ್ಲಿ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳಿದೆ ಮತ್ತು ಸ್ಪಷ್ಟನೆ ಇದೆ. ಸೊ ಅದನ್ನು ನೋಡೋಣ. ಇಲ್ಲಿ ನೋಡಿ, ಬಿ.ಎಡ್ TET paper 1ಗೆ ಅರ್ಹವೋ ಇಲ್ಲವೋ ಎಂಬ ಗೊಂದಲ. ಅಧಿಸೂಚನೆಯಲ್ಲಿ ಅರ್ಜಿಗೆ ಅವಕಾಶ, ಆನ್ಲೈನ್ನಲ್ಲಿ ಸ್ವೀಕರಿಸುತ್ತಿಲ್ಲ. ನೋಟಿಫಿಕೇಷನ್ನಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ, ಬಿ.ಎಡ್ ಆದವರು ಪತ್ರಿಕೆ 1 ಮತ್ತು ಪತ್ರಿಕೆ 2 ಎರಡನ್ನೂ ಕೂಡ ಬರೀಬಹುದು ಅಂತ. ಆದರೆ ನಾವು ಅರ್ಜಿ ಸಲ್ಲಿಸುವಾಗ ಅಲ್ಲಿ ಅರ್ಹತೆ ಇಲ್ಲ, ಅಂದರೆ you are not eligible ಅಂತ ಬರ್ತಾ ಇದೆ ಅನ್ನುವಂಥ ಮಾಹಿತಿ ಇದೆ, ಹೌದಾ? ಸೊ ಈಗ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಲಾಖೆಯವರು ಏನು ಹೇಳ್ತಿದ್ದಾರೆ ಅಂದರೆ, ಈ ವಿಷಯದ ಕುರಿತಾಗಿ ನಾವು ಇನ್ನೂ ಚರ್ಚೆ ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಈಗ ಕೆಲವರು ಕಾಲ್ ಮಾಡಿ ಕೇಳಿದಾಗ ಇದು ಒಂದು ಟೆಕ್ನಿಕಲ್ ಇಶ್ಯೂ ಆಗಿದೆ, ಸೊ ಇದನ್ನು ನಾವು ಸಾಲ್ವ್ ಮಾಡ್ತೀವಿ, ವೇಟ್ ಮಾಡಿ ಅಂತ ಹೇಳ್ತಿದ್ದಾರೆ, ಹೌದಾ? ಸೊ ಈಗ ಇನ್ನೂ ಅರ್ಜಿ ಹಾಕೋದಕ್ಕೆ ನವೆಂಬರ್ 9ನೇ ತಾರೀಕು ತನಕ ಟೈಮ್ ಇದೆ. ಹಾಗಾಗಿ ನೀವು ಸ್ವಲ್ಪ ವೇಟ್ ಮಾಡಿದರೆ ಇದಕ್ಕೆಲ್ಲ ಒಂದು ಕ್ಲಾರಿಟಿ ಸಿಗುತ್ತೆ, ಸ್ಪಷ್ಟನೆ ಸಿಗುತ್ತೆ. ಪತ್ರಿಕೆಯಲ್ಲಿ ಬಂದಿರುವಂಥ ಮಾಹಿತಿಯನ್ನು ನೋಡೋಣ. ಈಗ ಬಿ.ಎಡ್ ಆದವರು, ಅಂದರೆ ಬಿ.ಎಡ್ ಈಗ ಸ್ಟಡಿ ಮಾಡ್ತಾ ಇರೋರು, ಥರ್ಡ್ ಮತ್ತು ಫೋರ್ತ್ ಸೆಮ್ಮಿಗೆ ಲಾಸ್ಟ್ ಟೈಮ್ ಅವಕಾಶ ಇತ್ತು. ಈಗ ಬಿ.ಎಡ್ ನೀವು ಫಸ್ಟ್ ಸೆಮ್ ಸೆಕೆಂಡ್ ಸೆಮ್ ಇದ್ದರೂ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನು ಕೊಡಲಾಗಿದೆ. ಇದೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಇಲ್ಲಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಬಿ.ಎಡ್ ಅರ್ಹತೆ ಪಡೆದವರು ಪೇಪರ್ 1ಗೆ ಆನ್ಲೈನ್ ಅರ್ಜಿ ಸಲ್ಲಿಸಲು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ವಿದ್ಯಾರ್ಥಿಗಳು ನಿತ್ಯ ಆನ್ಲೈನ್ ಸೆಂಟರ್ಗಳಿಗೆ ತೆರಳಿ ವಾಪಸ್ ಬರುವಂತಾಗಿದೆ. ಯಾಕಂದರೆ ಅಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಆಗ್ತಾ ಇಲ್ಲಲ್ಲ, ಸೊ ಹಾಗಾಗಿ ಪದೇ ಪದೇ ವಿಸಿಟ್ ಮಾಡುವಂತಾಗಿದೆ. ಶಿಕ್ಷಕ ಹುದ್ದೆಗಳ ನೇಮಕಾತಿಗೆ ಅರ್ಹರಾಗಲು TET ಪರೀಕ್ಷೆ ಉತ್ತೀರ್ಣರಾಗುವುದು ಕಡ್ಡಾಯ. ಇದರಲ್ಲಿ ಪೇಪರ್ 1 ಕ್ಲಾಸ್ 1ರಿಂದ 5 ಮತ್ತು ಪೇಪರ್ 2 ಕ್ಲಾಸ್ 6ರಿಂದ 8ನೇ ತರಗತಿಗೆ ಅರ್ಹ ಎಂದು ನಿಯಮಗಳಲ್ಲಿ ಹೇಳಲಾಗಿದೆ. ಆದರೆ ಪದವಿ ಪೂರ್ಣಗೊಳಿಸಿ ಬಿ.ಎಡ್ ಪೂರ್ಣಗೊಳಿಸಿದವರು ಮತ್ತು ಬಿ.ಎಡ್ ವಿದ್ಯಾಭ್ಯಾಸ ಮಾಡುತ್ತಿರುವವರು ಪೇಪರ್ 1ಗೆ ಅರ್ಜಿ ಹಾಕಲು ಹೋದರೆ ಅರ್ಹರಲ್ಲ ಎಂದು ಆನ್ಲೈನ್ನಲ್ಲಿ ತೋರಿಸುತ್ತಿರುವುದರಿಂದ ಅಭ್ಯರ್ಥಿಗಳಿಗೆ ತಲೆನೋವಾಗಿದೆ. ಈಗ ಕಳೆದ 2-3 ವರ್ಷಗಳಿಂದ ಏನಾಗಿದೆ, ಬಿ.ಎಡ್ ಆದವರಿಗೆ ಪತ್ರಿಕೆ 1 ಮತ್ತು ಪತ್ರಿಕೆ 2 ಎರಡೂ ಬರೆಯೋದಕ್ಕೆ ಅವಕಾಶವನ್ನು ಕೊಡ್ತಾಯಿದ್ರು. ಆದರೆ ಇದೇ ಬಾರಿ ಈ ರೀತಿ ಸಮಸ್ಯೆ ಆಗ್ತಾ ಇರೋದು. ಮತ್ತು ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾರೆ ಅವಕಾಶ ಇದೆ ಅಂತ, ಆದರೆ ಅರ್ಜಿ ಸಲ್ಲಿಸೋದಕ್ಕೆ ಆಗ್ತಾಯಿಲ್ಲ. ಸೊ ಇದು ಟೆಕ್ನಿಕಲ್ ಇಶ್ಯೂನ ಅಥವಾ ಇದ್ರ ಕುರಿತಾಗಿ ಚರ್ಚೆ ಆಗ್ತಾ ಇದೆಯಾ, ಅದನ್ನು ಇನ್ನೊಂದು 2 ದಿನದಲ್ಲಿ ನಿಮಗೆ ಇದಕ್ಕೆ ಕ್ಲಾರಿಟಿ ಸಿಗುತ್ತೆ.
ಅಧಿಸೂಚನೆಯಲ್ಲಿ ಅರ್ಹ ಅಂದರೆ TETಗೆ ಹೊರಡಿಸಿರುವ ಅಧಿಸೂಚನೆಯಲ್ಲಿ ಸ್ಪಷ್ಟವಾಗಿ ಪತ್ರಿಕೆ 1, 1ರಿಂದ 5ನೇ ತರಗತಿಗೆ ವಿದ್ಯಾರ್ಹತೆಯಲ್ಲಿ PUC D.Ed ಆದವರಿಗೆ ಮತ್ತು ಪದವಿ ಮತ್ತು B.Ed ಆದವರು ಪೇಪರ್ 1 TET ಪರೀಕ್ಷೆ ಬರೆಯಲು ಅರ್ಹರು ಎಂದು ತಿಳಿಸಲಾಗಿದೆ. ಆದರೆ ಅರ್ಜಿ ಹಾಕಲು ಹೋದಾಗ ಮಾತ್ರ ಪದವಿ ಮತ್ತು B.Ed ಶೈಕ್ಷಣಿಕ ವಿದ್ಯಾರ್ಹತೆ ಹೊಂದಿದವರ ಅರ್ಜಿ ಸ್ವೀಕರಿಸುತ್ತಿಲ್ಲ. ಇದರಿಂದ ವಿದ್ಯಾರ್ಥಿಗಳು ಅರ್ಜಿ ಹಾಕಲು ತೊಂದರೆ ಎದುರಿಸುತ್ತಿದ್ದಾರೆ. ನೋಟಿಫಿಕೇಷನ್ನಲ್ಲಿ ಈ ರೀತಿ ಸ್ಪಷ್ಟವಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೂ ಕೂಡ ಅರ್ಜಿ ಹಾಕೋದಕ್ಕೆ ಆಗ್ತಾ ಇಲ್ಲ ಅಂತ ಅಂದರೆ ಇಲಾಖೆಯವರೇ ಅದನ್ನು ಹೋಲ್ಡ್ ಮಾಡಿದಾರಾ ಅಥವಾ ಅದು ಟೆಕ್ನಿಕಲ್ ಇಶ್ಯೂನ ಅನ್ನೋದು ನಿಮಗೆ ಸದ್ಯದಲ್ಲೇ ಗೊತ್ತಾಗುತ್ತೆ. ಸೊ ಆ ಒಂದು ಮಾಹಿತಿ ನಮಗೆ ಸಿಕ್ಕಾಗ ಖಂಡಿತವಾಗ್ಲೂ ನಿಮಗೆ ನಾವು ಅಪ್ಡೇಟ್ ಮಾಡ್ತೀವಿ. ಈಗ ಹಿಂದಿನ ಅಧಿಸೂಚನೆಯಲ್ಲಿ ಅವಕಾಶ ನೀಡಲಾಗಿತ್ತು, ಆದರೆ ಇವಾಗ ಅರ್ಜಿ ಸಲ್ಲಿಸೋದಕ್ಕೆ ತೊಂದರೆ ಆಗ್ತಿದೆ ಅನ್ನುವಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ 2014ರಿಂದ ಏನು TET ಆರಂಭ ಆಗಿತ್ತು, ಆವಾಗ ಪತ್ರಿಕೆ 1ನ್ನು D.Ed plus D.Ed ಆದಂಥವ್ರಿಗೆ ಮಾತ್ರ ಇತ್ತು. ಅನಂತರ ಪತ್ರಿಕೆ 2 B.Ed ಆದವರಿಗಿತ್ತು. ಆನಂತರ ಮತ್ತು NEP 2020 ಬಂದಮೇಲೆ ಈ B.Ed ಆದವರಿಗೆ ಪತ್ರಿಕೆ 1 ಮತ್ತು ಪತ್ರಿಕೆ 2 ಬರೆಯೋದಕ್ಕೆ ಅವಕಾಶ ಕೊಟ್ಟರು. ಸೊ ಇದು ಕಳೆದ ಬಾರಿ ಕೂಡ ಕೊಟ್ಟಿದ್ದಾರೆ, ಬಟ್ ಈ ಸಲ ಈ ರೀತಿ ಸಮಸ್ಯೆ ಆಗ್ತಾ ಇರುವಂಥದ್ದು. ಈಗ ಜಸ್ಟ್ ಒಂದು ಆಡಿಯೋ ಕೇಳಿದೆ, ಅದರಲ್ಲಿ ಇದು ಟೆಕ್ನಿಕಲ್ ಇಶ್ಯೂ ಅಂತಲೇ ಹೇಳಿದ್ದಾರೆ, ಆದಷ್ಟು ಬೇಗ ಸಾಲ್ವ್ ಮಾಡ್ತಾರೆ ಅಂತ ಕೂಡ ಹೇಳಿದ್ದಾರೆ. ಓಕೆ, ಇಲ್ಲಿ CSL ಸ್ಪಷ್ಟನೆ ನೀಡಲಿ ಅಂತ ಇಲ್ಲಿ ಅಭ್ಯರ್ಥಿಗಳು ಒತ್ತಾಯ ಮಾಡಿರುವಂಥದ್ದು. ಕೇಂದ್ರೀಕೃತ ದಾಖಲಾತಿ ಘಟಕ ಈ ಬಗ್ಗೆ ಆದಷ್ಟು ಬೇಗ ಸ್ಪಷ್ಟನೆ ನೀಡಬೇಕು. B.Ed ವಿದ್ಯಾರ್ಹತೆ ಹೊಂದಿದವರು ಆನ್ಲೈನ್ ಅರ್ಜಿ ಸ್ವೀಕರಿಸದ ಕಾರಣ ಶೀಘ್ರ CSL ಈ ತಿದ್ದುಪಡಿ ಸುತ್ತೋಲೆ ಹೊರಡಿಸಬೇಕು, ಇಲ್ಲದಿದ್ದರೆ ಆನ್ಲೈನ್ ಅರ್ಜಿ ಸ್ವೀಕರಿಸುವಂತೆ ಮಾಡಬೇಕು ಎಂಬುದು ಅರ್ಜಿ ಹಾಕುತ್ತಿರುವ ಅಭ್ಯರ್ಥಿಗಳ ಒತ್ತಾಯವಾಗಿದೆ. ಸೊ ಈ ರೀತಿ ಗೊಂದಲ ಇದ್ದಾಗ ಮತ್ತೆ ನಮಗೆ ಆದಷ್ಟು ಬೇಗ ಒಂದು ಪರಿಹಾರವನ್ನು ಕೂಡ ಇಲಾಖೆಯವರು ಕೊಡಬೇಕಾಗತ್ತೆ. ಪ್ರಾಥಮಿಕ ಶಿಕ್ಷಕ ಹುದ್ದೆಗೆ ಅರ್ಹತೆ ಗೊಂದಲ. ಪ್ರಾಥಮಿಕ ಶಾಲಾ ಶಿಕ್ಷಕರಾಗಲು ಪೇಪರ್ 1 TET ಪರೀಕ್ಷೆ ಪಾಸಾಗುವುದು ಕಡ್ಡಾಯ. ಸೊ ಇದನ್ನೇ ರಿಪೀಟೆಡ್ ಕೊಟ್ಟಿದ್ದಾರೆ. ಆದರೆ ಪದವಿ ಮುಗಿಸಿ B.Ed ಮಾಡಿದವರು ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿ ಹಾಕಲು ಅರ್ಹರೋ ಇಲ್ಲವೋ ಎಂಬ ಗೊಂದಲ ಸೃಷ್ಟಿಯಾಗಿದೆ. ಪ್ರಸ್ತುತ B.Ed ಮುಗಿಸಿದವರಿಗೆ ಪೇಪರ್ 1ಗೆ ಅರ್ಹರಲ್ಲ ಎಂದು ಆನ್ಲೈನ್ನಲ್ಲಿ ಅರ್ಜಿ ಸ್ವೀಕೃತಗೊಳ್ಳದಿದ್ದರಿಂದ ಅರ್ಜಿ ಹಾಕುವ ಅಭ್ಯರ್ಥಿಗಳಲ್ಲಿ ನಾವು ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗಳಿಗೆ ಅರ್ಹರೋ ಇಲ್ಲವೋ ಎಂಬ ಗೊಂದಲದಲ್ಲಿದ್ದಾರೆ. ಅಥವಾ ಕೇವಲ D.Ed ಮುಗಿಸಿದವರು ಮಾತ್ರ ಪ್ರಾಥಮಿಕ ಶಿಕ್ಷಕರ ಹುದ್ದೆಗೆ ಅರ್ಹರೋ ಎಂಬ ಗೊಂದಲಗಳಿವೆ. ಸೊ ಇದಕ್ಕೆ ಇಲಾಖೆ ಸ್ಪಷ್ಟನೆ ಕೊಡಬೇಕು. ಆದಷ್ಟು ಬೇಗ ನಿಮಗೆ ಇದಕ್ಕೆ ಒಂದು ಪರಿಹಾರ ಸಿಗುತ್ತೆ. TET ಅಧಿಸೂಚನೆಯಲ್ಲಿ B.Ed ಮುಗಿಸಿದವರು ಮತ್ತು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಪೇಪರ್ 1ಗೆ ಅರ್ಜಿ ಹಾಕಲು ಅರ್ಹರು ಎಂದು ತಿಳಿಸಲಾಗಿದೆ. ಆದರೆ ಆನ್ಲೈನ್ ಅರ್ಜಿ ಹಾಕುವಾಗ ಅರ್ಹರಲ್ಲ ಎಂದು ತೋರಿಸುತ್ತಿದ್ದು ಅರ್ಜಿ ಸ್ವೀಕರಿಸುತ್ತಿಲ್ಲ. ಕೂಡಲೇ ಅಧಿಕಾರಿಗಳು ಗೊಂದಲ ಸರಿಪಡಿಸಬೇಕು ಅಂತ ಇದು ಅಭ್ಯರ್ಥಿಗಳ ಒಂದು ಮನವಿಯಾಗಿರುತ್ತೆ. ಸೊ ಇಲ್ಲಿ ಒಂದು ಇದೊಂದು ಟೆಕ್ನಿಕಲ್ ಇಶ್ಯೂ ಆಗಿರ್ಬೋದು, ಇದು ಸಾರ್ಟ್ ಔಟ್ ಆಗುತ್ತೆ, ಅಥವಾ ಇದರಲ್ಲಿ ಏನಾದರೂ ತಿದ್ದುಪಡಿ ಇದ್ದರೆ ಅದನ್ನು ಕೂಡ ಇಲಾಖೆ ತಿಳಿಸುತ್ತೆ. ಓಕೆ, ಸೊ ಇದ್ರ ಬಗ್ಗೆ ನೀವು ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಬೇಡ್ರಿ, ಯಾಕಂದರೆ ಲಾಸ್ಟ್ ಡೇಟ್ ಇನ್ನೇನು ಹತ್ತಿರದಲ್ಲೇ ಇಲ್ಲ. ನವೆಂಬರ್ 9ರವರೆಗೂ ನಿಮಗೆ ಸಮಯಾವಕಾಶ ಇರುತ್ತೆ. ಮತ್ತು ಬಿ.ಎಡ್ ಆದವರಿಗೆ ಪ್ಲಸ್ ಪಾಯಿಂಟ್ ಏನು ಅಂದರೆ, ನೀವು ಫಸ್ಟ್ ಸೆಮ್ ಅಥವಾ ಸೆಕೆಂಡ್ ಸೆಮ್ ಇದ್ದವರು ಕೂಡ ಇದಕ್ಕೆ ಅರ್ಜಿಯನ್ನು ಹಾಕಿ ನೀವು ಅರ್ಹತೆಯನ್ನು ಪಡ್ಕೊಳ್ಬೋದು. ಇದು ನಿಮಗೆ ಒಂದು ಒಳ್ಳೆಯ ಅವಕಾಶ. ನೆಕ್ಸ್ಟು ಮತ್ತು ಆಫ್ಲೈನ್ ಅಥವಾ ಆನ್ಲೈನ್ ಅಂತ ಇನ್ನೂ ಕೆಲವರು <laughs> ಕಮೆಂಟ್ ಹಾಕ್ತಿದ್ದೀರಿ. ಈ ಸಲ ಆಫ್ಲೈನ್ ಎಕ್ಸಾಮೇ ಇದೆ, ಮುಂಚೆ ಹೇಗಾಗ್ತಿತ್ತು ಸೊ ಅದೇ ರೀತಿ ಎಕ್ಸಾಮ್ ನಡೆಯುತ್ತೆ. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು ಅಪ್ಡೇಟ್ ಆಗಿತ್ತು. ಸೊ ಇದಿಷ್ಟನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.